Hi ಮಾತೆರೆಗ್ಲ, welcome back to my YouTube channel. ಪುರಗ್ಲ ಎಂಚೊಲ್ಲಾರು? ಹುಷಾರುಲ್ಲಾರತೆ? ಯಾಲ್ಲ ಹುಷಾರಲ್ಲ. ಎಂಕಾಲ ಎಂಕಾಲ ಎಲ್ಲಡಿನಿ ತಂಬಿಲ, ವರ್ಷದ ತಂಬಿಲ ಆವರೆ ಗುಂಡು. ಎಂಕೊಲಿತ್ತ ಕಾಂಡೆನೆ ಮೀದ್ ಪಿದಾಡಿ ನಡೆಗಿತ್ತೆ ಪೋಪ ಹಬ್ಬ ನಡೆಗು. ಆಂಡ ಬರ್ಸ ತುಲೆ, ಜೋರು ಬರ್ಸ ತುಲೆ. ಮೊಬೈಲ್ ಫುಲ್. ಹಾಂ. They full ಬರ್ಸ ನಟೆ. ಬಯ್ಯಗ್ ಬರ್ಸ ಬುಡ್ಡುಂಡ ಆಂಡಡೆಗ್ ಜಿಂಡ ಏನ ಮಲ್ಪುನ್ ಬರ್ಸಗಂದು ಗೊತ್ತಾವಂದಿಜ್ಜಿ. ಅಲ್ಲಿ ಮೂತಲೆ ಎರಡು ಜನ ಬಿನ್ನೇರು. ಹಾಯ್ ಪನ ಮೂಲು. ಹಾಯ್ ಅವ್ಯಾನ್ ಪನ್ಪೆದಲ್ಲ. ಹಾಯ್ ಅವ್ಯಾನ್, ಹಾಯ್ ಪನ್. ಹಾಯ್ ಅಲ್ಲ ಪುದಾರ್ ಆಹಾನಾ ಎನ್ನ ಮಗಲ್ ಪನ್ನಿದೆ. ಓಡೆ ಸ್ಕೂಲ್ ಪೋಪಿನಿ ಪನ್ನಿದೆ? ಸ್ಕೂಲ್ ಅಡೆ ಪೋಪಿನಿ?
ಮುದ್ರಂಗಡಿ ಸೈಂಟ್ ಫ್ರಾನ್ಸಿಸ್.
ಎಷ್ಟನೇ ಕ್ಲಾಸ್? ನನ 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 ಥರ್ಡ್ ಸ್ಟ್ಯಾಂಡರ್ಡ್ ಅಲ್ಲಿ ತುವರೆಗೆ ಬಾಲೆದಲೆ ಕೊಲ್ಲರು ಥರ್ಡ್ ಸ್ಟ್ಯಾಂಡರ್ಡ್.
ಥರ್ಡ್.
ನಾನು ಎಂಕೊಲಿತ್ತ ಚಾಪರ್ರೆ ಗೋಡೆ ಪೋಪ ಹಬ್ಬ ನಡಿಗ್ ಅಲ್ಪ ವೀಡಿಯೋ ಮನ್ಪ ಅಂತ. ಹಬ್ಬ ನಡೆ ಪೋಂದಿಲ್ಲ. ಬರ್ಸ ಬರ್ಸ ಉಂತರೆಗೆ ಏನೋ ಒಂದು ಇಜ್ಜಿ. ಅಲ್ಲಿತ್ತ ನನ್ನ ಪೂರ ಆವಡತೆ ಅಟಿಲ್ ಮಾತ ಗ್ಯಾಸ್ ಪೂರ ಪಸತ್ತಂಡ. ಅಂದೆ ಬರ್ಸ ತುಲಿ ತೋಡುಡು ನೀರು ಪೋನುಂಡ ತುಲಿ. ಫುಲ್ಲು ಬರ್ಸ, ಫುಲ್ಲು ನೀರು. ತೋಡು ಎಂಕಲ್ಲ ತೋಡು.
Open hand. ಜಿಜ್ಜಿಗೆ.
ಅವೇನ್ ಅವೇನ್ ಮೂತುಲ ಪದ್ಯ ಬಲ್ಲಂಜಿ.
ಲಕ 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 ಲಕ.
ಚಿಕ್ಕ ಚಿಕ್ಕ ಗೊಂಬೆ ಬಲ್ಲೆ.
ನೀರು ಕೊರಿ ಅಮ್ಮ.
ತಪ್ಪಲೆ ಕೋರ್ತು.
ದಾಲ ಆಪುಜಿ ಅಡಿಕ್ ದೂರ ಬೂರ್ದಿಂದ.
ಹಾಯ್ ಹಾಯ್ ತೇರ್ಲೆ ಪಾತೇರ್ಲೆ ಕಾರ್ಬೇನೆ ಬನಂತಾರೆ.
ಕಾಲು ಬೇನೆ, ಕಾಲು ಎಡ್ದಿಂಚಿ ಕಾಲು ಕಂಟು ಬೇನೆ. ನಮ್ಮ ಮಗಲು ತಿನ್ನಲು ದಾಲ ಬೇಲೆ ಮಲ್ಪುಜೋಲ್ ಮಾರೆ. ಶೇ, ಮೊಗುಲು ಯಾಪ ಮಲ್ಲ ಆಪೇರೆ ಎಂಕ ಗೊತ್ತಾಪುಜಿ.
ಎಂಕುಲು ಇಂಚೆನೆ, ಎಂಕುಲು ಮಲ್ಲನೆ ಅಬ್ಜಿ, ಎಂಕುಲು ಜೋಕಲ್ ಲೆಕ್ಕ.
ಅಂದಂದೆ ಎಂಕುಲು ಜೋಕುಲಾದಿ ಎಂಕಲೆ ಬಂಗ ಎಂಕುಲು ಎಂಕುಲು ಮಲ್ಲ ಆತತೈತೆ.
ಎಲ್ಲ ತಟ್ಟು ಅರೆ.
ಹಾ ಅಂದೆ ನಾ ತಟ್ವೆ ಕಾರ್ ಗಟ್ಟಿ ಬಾಸ್ ಆಮಾ.
ಅವೇಂದ ಅಲ್ಪುನು?
ಖಾಲಿ.
ಬೊಕ ಮುಲ್ಲ ಅಟಿಲ್ ಮಲ್ತೊಂದುಲ್ಲ. ಅರೆ ಮೇ ಕುಕ್ಕು ಕುಕ್ಕು.
ಕುಕ್ಕು ಒಂದು ಗೋಕು ಕೋ.
ಲೈಕ್ ಮಲ್ದಾರತ್ತೆ, ಆ ಕೊಡಕ್ಕೆ ನಾವಡು.
ಪಂಡ್ರದಾನಿ ಬೇಗ ಕುಂಕು ಅಂಚಿ ಸತೆ.
ಬೇಗ ಪುಂದೆಗೆ ಬೊಕ.
ಉಪ್ಪಡ ಒಂಚೂರು ಕೊಡ್ತಾವಡ ಇತ್ತೆ ಬೋಡೆ.
ಏನೇನು ಫುಲ್ ಜಿಮ್ ಬಾಡಿ ತೋದುಂಡದ. ನೀನ ನೇರ್ ವಿಡಿಯೋ ಮಲ್ಪೇರೆ ಹಂಗ ಅಂದಾರೆ ಪುನಃ ವಿಡಿಯೋ ಮಲ್ಪುನ್. ಏ ಮಲ್ಲುಂಬೆ ಇಲ್ಲಿ ಓಂಡು ಬೇ ಇಂಚಿನ.
ಈ ಅರೆಪ್ ತುಕ್ಕ.
ಎಂಕ ಆಪು ಜಾನಿ ಜಿಂಡ ಫುಲ್ ಒಂಜಿ ಕೈಟ್ ಅರ್ದು ಕೊಡ್ತೆ. ಎಂಗಲ ಗರೆ ಪೆರೆಗೆ ಇಜ್ಜಿ.
ಈತ್ ಬರ್ಪಿನ ಬರಿ ಬಂದ್ಬಿಡು.
ಒಂಚೂರು ತಾಕ.
ಕಲ್ಲು ಸಮ ಇಜ್ಜಿದೆ.
ಅಂದ ಅವು ಕುಣಿಯಲಾರದವ್ರನ್ನೆಲ್ಲ.
ಅತ್ತೂಲ ಒಂದು ಐಟ್ ಎಂಚ ಗೆಪ್ಪು ನಾನು ಇಂಚ ಒಂದು ಐಟ್.
ಮಂಡವೇನ ಒಂದುಂಡು ಯಾನ್ ಬಾರಿ ಬಂಗ ಬುಡ್ದು ರುಚಿ ಅಲೆ ಮೂಲು ತಾರಾಯಿ ಪಿರಣೆ ಎರ್ಲೆಜ್ಜರ ಎಂಕ್ ಪಾಪ ಅಲೆ.
ಪಾಪ.
ಇದು ತಾರಾಯಿ ಪೆರೆಯೋಡು ನನ್ನ ದಾದಾಲ್ಪ ಅಲ್ಲ ಕರೆ. ವಿಡಿಯೋ ಮಾಡ್ತಿದ್ದೆ.
ಒಂದು ಒಂದು ಮಾತ್ರ ಆಗ್ತಾ.
ದೊಂದಿ ಮತ್ತೊಂದು ವಿಡಿಯೋ.
ಚೂರು ಒಂಜಿ ಇಡೇ ಕಂತಿಲ್ಲ ನಿಗಲು.
ಏನ?
ಅಂದು ಪತ್ತ.
ಪಾತಿರ್ಲಿ.
ಏನಪ್ಪ ಎಂಕಲ್ನ ವರ್ಷದ ತಂಬಿನ ಎಂಕಲ್ನ ಸ್ವಾತಿ ತಾರಗಿರಿ.
ಈ ಸಾರಿ
ಈ ಸರ್ತಿ ಅಂದ್ ವರ್ಷ ವರ್ಷ ಆಪಿನ ಭೋಗ ಈ ಸರ್ತಿ ಒಂಚೂರು ಬೇಗ ಅತ್ತು ಬರ್ಸ ಬೈದಂಡು. ಬರ್ಸ ಬತ್ತೆ ಎಂಕಲೆ ಬಾರಿ ಬಂಗಾಂಡು ಆಂಡಲ ಎಂಕಲ್ನ ಸ್ವಾತಿ ಇತ್ತಿನೆಟ್ ಗೊತ್ತಾಯ್ತು ಪೂರ ಬೇರೆ.
Hard working.
ಅಡ್ಡ ಉಂತೀನಿ ಮಿತ್ತು ಬರ್ಸಾಗ. ಕಾಂಡ ಶುರು ಮಾಡ್ದು ಒಂದು ತಾರೆ ಬೇರೆ ಕುಲ್ಲಾರೆ.
ಒಂಜಿ ತಾರೈ, ಒಂಜಿ ತಾರೈ, ಒಂಜಿ ತಲ ಒಂಜಿ.
ಏತ್ ಏತ್ ಬೆನ್ಪಾವೆರೆ ನಾನು ಪಾಪದ ಅಲ್ಲಿಂದ.
ಆಲಿತ್ತಿನೆಟ್ ಎಂಕಲೆ ಒಂಜಿ ಗೊತ್ತಾಪುಜಿ ಏನಾಂಡಲ ಅವಳು.
ಅಲ್ಲ, ಆರು ಅಂಚಿಂಚಿ ಪೋಪಿನ ತಪ್ಪ.
ಕಾಡಲಕ್ಕದ ಎಂಕುಲು ಬತ್ತದ ಕಾರ್ ಮಿತ್ ಕೋರಿ ಕೋರಿ ತಿಂದ್ರೆಗೆ ಲಕ್ಕುನ ಅದು ಮಟ್ಲ ಕುಲ್ಲುನೆ.
ಇರೇನತ್ತ ಬೈರ್ ಕುಲ್ಲೆ ಕುಲ್ಲೆ.
ಅಮ್ಮ ಒರ್ತೆಗ್ ಕೋರಿ ಕಜಿಪ್ ಮಲ್ತೊಂದುಲ್ಲೆರ್.
ದೇವ್ ತಾರೈ.
ತಾರೈ ಪೊತ್ತುನ ಕಜಿಪುಗೆತೆ ಅದೇ ಒಂದು ಫ್ಲಾಶ್ ಲೈಟ್ ಪಾಡ್ಲೆ, ಕರೆಂಟ್ ಇಜ್ಜಿ. ಪೂರ ಆತಂಡು ಪೊತ್ತುದು. ಅಂಕಲ್ ಇನ್ನಿತ್ತ ಪೂರ ಶೆಫ್ ಅಲ್ಲಿ ಮೇರೆವಿ ಪೊಡ್ಂಜೋವು.
ಮಾಮ ಫುಲ್ ಪಿಂಟಲ್ಲ ಮಾಮ ನಾಲ್ಕು. ಅಮಿತ್ ಆತದ. ಒಂತೆ ಪತ್ತು ಪತ್ತಂಡ ಸರಿ. ಕೈ ಒಂಜಿ ಒಂಜಿ ಕೈ ಪತ್ತು.
ಮಾಮಿ.
ಇಂಚ ಮಂಡೇಡ್ ಪತ್ತಂಡ ಬೀಲದ ಅಡೆಗೆ ಮಂಡೇಡ್ ಪತ್ತು, ಮಂಡೇಡ್ ಇಂಚ ಪತ್ತ, ಅಂಚ ಕಟ್ಟ ಇಂಚ ಇಂಚ ಪತ್ತ, ಇಂಚ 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 ಇಂಚ, ಹಾಂ ಹಾಂ, ಕೈಟ್ ಪತ್ತು ಇಂಚ ಪತ್ತು. ಇಂದು ಸರಿ ಆಗ್ತದೆ. ಗಿರಿತ ಬಗ್ಗೆ ಬೇತೆ ಬೇತೆ ಆಯ್ತು.
ಪಾಪಡ ಬೆಲ್ಲ ಕೆಂಡನ ಬೆಲ್ಲ.
ಒರ್ಂಬನಾ?
ಚಂದ್ರ ಪಂಜುರ್ಲಿ, ಕುಪ್ಪೆ ಪಂಜುರ್ಲಿ. ವರ್ಷಾದಿದ ಒಂದು ತಂಬಿಲ ನಮ್ಮ ಕುಟುಂಬ ಸೇರಿದು ಮಲ್ದ. ನಮ್ಮ ಹಿರಿಯ ಭಾಗ ಏರ್ಲಿದ್ದೇವೆ, ನಮ್ಮನೆ ಮಲ್ತೀನಿ. ಅಂಚಾದಕ್ಕೆ ನಾವು ಮಲ್ತಿನ ಒಂಜಿ ಕೆಲಸ ಎಂಚಿನ ಹೆಚ್ಚು ಕಡಿಮೆ ಇತ್ತಲ್ಲ, ಅಲ್ಪ ಮಾಫ್ ಕೊರ್ದು ಇಡೀ ಸಂಸಾರಗ್ ನಿಕಲ್ನ ಸೈಡ್ ಎಡ್ಡೆ ಆಂಡಿಗೆ ಬಂದು ಮನ್ಪಾದು ಕೊಡು ಸ್ವಾಮಿ ಪಂಜುರ್ಲಿ.